ಇನ್ನೊಂದು 10 ನಿಮಿಷ ತಡ್ಕೊಳ್ಳೋ ಶಕ್ತಿ ಐತಿ, ಐತಲ್ಲ? 10 ನಿಮಿಷ ಹೊಟ್ಟೆ ನಿಮಗೂ ಹಸ್ತೈತಿ, ನಮಗೂ ಹಸ್ತೈತಿ. ಆದ್ರೆ ಕಾರ್ಯಕ್ರಮ ತಡವಾಗಿ ಚಲೋ ಆಗುತ್ತೆ ಸಹಜವಾಗಿ. ಇವತ್ತು ನಮ್ಮೆಲ್ಲ ಹಿರಿಯರು ಪ್ರಾಸ್ತಾವಿಕದಿಂದ ಹಿಡಿದು ಈ ಪೂಜ್ಯರವರೆಗೂ ಇವತ್ತು ಅನೇಕ ವಿಚಾರಗಳನ್ನು ಇವತ್ತು ಈ ಭಾರತ ದೇಶ, ನಾವೆಲ್ಲ ಭಾರತೀಯರು ಅಂತ ಹೆಮ್ಮೆಯಿಂದ ಹೇಳ್ಕೋತೀವಿ. ಭಾರತ ದೇಶ ಪ್ರಾರಂಭದಿಂದ ಹಿಡಿದು ಇವತ್ತು 21ನೇ ಶತಮಾನದವರೆಗೆ ಯಾವ ರೀತಿ ಈ ದೇಶವನ್ನ ಕಟ್ಟಲಾಯಿತು, ಯಾವ ಈ ದೇಶವನ್ನ ಯಾವ ತತ್ವದ ಮೇಲೆ ಈ ದೇಶ ಇವತ್ತು ನಿಂತಿದೆ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಚರ್ಚೆ ಆಗಿದೆ. ಬಹಳಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಅದಕ್ಕೆ 12ನೇ ಶತಮಾನದ ಅಣ್ಣ ಬಸವಣ್ಣವರು 12ನೇ ಶತಮಾನದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ದಯವೇ ಧರ್ಮದ ಮೂಲವಯ್ಯ, ದಯವೇ ಧರ್ಮದ ಮೂಲವಯ್ಯ, ದಯಬೇಕು ಸಕಲ ಪ್ರಾಣಿ ಪಕ್ಷಿಗಳಿಗೆ, ದಯಬೇಕು ಸಕಲ ಪ್ರಾಣಿ ಪಕ್ಷಿಗಳಿಗೆ, ದಯವೇ ಧರ್ಮದ ಮೂಲವಯ್ಯ. ಅಂದ್ರೆ ದಯ ಇಲ್ಲದ ಧರ್ಮ ಯಾವುದೂ ಇಲ್ಲ. ದಯ ಎಲ್ಲ ಧರ್ಮದಲ್ಲಿಯೂ ಇದೆ. ಆದರೆ ಕೆಲವಷ್ಟು ಧರ್ಮಗಳ ಬಗ್ಗೆ ನಮ್ಮ ಹಿರಿಯರು ಅನೇಕ ಜನ ಹೇಳಿದ್ರು. ಈ ದೇಶ ಒಂದು ಧರ್ಮ ಹುಟ್ಟೈತಿ, ಅದಕ್ಕೆ ದಯೆಯೂ ಇಲ್ಲ, ಧರ್ಮವೂ ಇಲ್ಲ. ಹಿಂದುತ್ವ ಧರ್ಮ ಅಲ್ಲ ಅಂತ ಈ ದೇಶದ ಪ್ರಧಾನಿಗಳೇ ಹೇಳಿದ್ದಾರೆ. ಹಿಂದೂ ಧರ್ಮ ಅಲ್ಲ ಅಂತ ಅವರೇ ಒಪ್ಕೊಂಡ್ರು. ಮತ್ತೆ ಇವು ಧರ್ಮ ಅಂತ ಹೇಳ್ತಾರ, ಪ್ರತಿವಾದ ಮಾಡ್ತಾರೆ ಇವತ್ತು. ಅದು ಧರ್ಮ ಅನ್ನೋದು ನಮ್ಮನಿಗೂ ಕೂಡ ಗೊತ್ತೈತೆ. ಆದ್ರೂ ಕೂಡ ಅಂಧಭಕ್ತರಾಗಿ ನಾವು ನಡೀತಾ ಇದ್ದೀವಲ್ಲ ಈ ದೇಶದಲ್ಲಿ, ಅಂಧಭಕ್ತರಾಗಿ. ಯಾವುದೇ ಒಂದು ಗ್ರಂಥ ಇಲ್ಲ, ಧರ್ಮ ಅನ್ನೋದಕ್ಕೆ ಆಧಾರ ಇಲ್ಲ. ಇದ್ದಿದ್ದ ಧರ್ಮವನ್ನ ನಾವು ಬಿಟ್ಟು ಮನುಷ್ಯ ಧರ್ಮವನ್ನು ಒಪ್ಪಿಕೊಂಡ್ರು ಅಂತೇಳಿ ಈ ನಾಡಿನಲ್ಲಿ 1,96,000 ಜನ ಪ್ರವಾದಿಗಳು ಬಂದರೂ ಕೂಡ ನಾವು ಮಾನವರಾಗೋದನ್ನು ಕಲಿಯಲಿಲ್ಲ. ಇವತ್ತು ಮಾನವ ಧರ್ಮಕ್ಕೆ ಜಯವಾಗಲಿ ಅನ್ನೋದನ್ನ ಕಲಿಯಲಿಲ್ಲಲ್ಲ, ಅದು ಬಹಳ ನೋವಿನ ಸಂಗತಿ ಎನ್ನುವ ಮಾತನ್ನ ಈ ಒಂದು ವೇದಿಕೆ ಮುಖಾಂತರ ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ಬಯಸ್ತೀನಿ. ಯಾಕಂದ್ರೆ ಮಾನವೀಯತೆಯೇ ಕಲ್ತಿಲ್ಲ ನಾವು. ಮಾನವರಾದಾಗ ಇವತ್ತು ಬಸವಣ್ಣವರು ಹೇಳಿದ್ದೇನು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದೇನು, ಎಲ್ಲ ದೇಶಗಳನ್ನ ಅಡ್ಡಾಡಿ, ಎಲ್ಲ ಪ್ರಪಂಚವನ್ನು ಅಡ್ಡಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶದ ಸಂವಿಧಾನವನ್ನು ಬರೆದರು. ಸುಮ್ಮನೆ ಮನೆಯಾಗ ಕುತ್ಕೊಂಡು ಬರಲಿಲ್ಲ. ಅವರು ಓದಿದಂತ ಆ ಡಿಗ್ರಿ, ಆ ಬ್ಯಾರಿಸ್ಟರ್ ಪದವಿಗಳು ಬಹುತೇಕ ಇನ್ನೂ ಜನ ಯಾರಿಗಾರ ಓದಕ್ಕಾಗೈತೇನ್ರಿ? ಮಾದೇಶನ ಯಾರು ಓದಿಲ್ಲ ಅಂತ. ಅಷ್ಟೊಂದು ಪಂಡಿತರಾಗಿ ವಿದ್ಯೆಯನ್ನು ಪಡೆದು ಇವತ್ತು ಎಲ್ಲ ಪ್ರಪಂಚಗಳನ್ನು ಅಡ್ಡಾಡಿ, ವಿಶ್ವವನ್ನು ಅಡ್ಡಾಡಿ ಒಂದು ಪವಿತ್ರವಾದ ಗ್ರಂಥ ಅದು ನಮ್ಮ ಭಾರತ ದೇಶದ ಸಂವಿಧಾನ. ಸಂವಿಧಾನವನ್ನು ಬರೀಬೇಕಾದ್ರೆ ಕೇವಲ ಅವತ್ತಿನ ಪರಿಸ್ಥಿತಿ ಅನುಗುಣವಾಗಿ ಅವರು ಬರೀಲಿಲ್ಲ, ಅವತ್ತಿನ ವಿಚಾರವನ್ನು ಇಟ್ಕೊಂಡು ಬರಲಿಲ್ಲ. ಪಾಸ್ಟ್ ಇದೆ, ಪ್ರೆಸೆಂಟ್ ಇದೆ, ಫ್ಯೂಚರ್ ಕೂಡ ಕೊಟ್ಟು ಹೋಗಿದ್ದಾರೆ ಅನ್ನೋದನ್ನ ನಾನು ಈ ಒಂದು ವೇದಿಕೆ ಮುಖಾಂತರ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದರಲ್ಲಿ ನೋಡ್ರಿ, ಇತಿಹಾಸವೂ ಇದೆ, ಇತಿಹಾಸವಿಲ್ಲದೆ ಏನೂ ಇಲ್ಲ ನಮ್ಮ ದೇಶ. ಇತಿಹಾಸ ಇದೆ, ಅವತ್ತಿನ ಪರಿಸ್ಥಿತಿ ಇತ್ತು, ಮುಂದಿನ ಪರಿಸ್ಥಿತಿಗೆ ಅನುಗುಣವಾಗಿ ಇವತ್ತು ಪವಿತ್ರವಾದ ಗ್ರಂಥವನ್ನು ನಮಗೆ ಕೊಟ್ಟು ಹೋಗಿದ್ದಾರೆ. ಇವತ್ತು 1,96,000 ಜನ ಪ್ರವಾದಿಗಳು ಬಂದರು. ಅದರಲ್ಲಿ ನಮ್ಮ ಹಜರತ್ ಮೊಹಮ್ಮದ್ ಪೈಗಂಬರ್ ಇರ್ಬೋದು, ಜೀಸಸ್ ಕ್ರೈಸ್ಟ್ ಇರ್ಬೋದು, ಬಸವಣ್ಣವರು ಕೂಡ ಒಬ್ಬರು ಪ್ರವಾದಿಗಳು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಪ್ರವಾದಿಗಳು. ಈ ರೀತಿ ಎಲ್ಲ ಪ್ರವಾದಿಗಳು ಇವತ್ತು ನಾವು ಕಲಿಸಿದ್ದೇವೆ, ನೋಡಿದ್ದೇವೆ, ನಡೆದಿದ್ದೇವೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಯಾಕಂದ್ರೆ ಎಲ್ಲಿ ತಡ ಈ ಅಂಧಭಕ್ತಿ, ಅಂಧಭಕ್ತ, ಈ ಹಿಂದುತ್ವ, ಈ ಬಂಧುತ್ವ ಅಂತೇಳಿ ಈ ಬಂಧುತ್ವ ನಮ್ಗೆ ಬೇಡ, ಬಸವಣ್ಣನ ಬಂಧುತ್ವ ನಮಗೆ ಬೇಕಾಗಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಂಧುತ್ವ ನಮಗೆ ಬೇಕಾಗಿದೆ. ಇವರು ಹಿಂದುತ್ವ ನಮಗೆ ಬೇಡ, ಇವರು ಹಿಂದೂ ಬಂಧುತ್ವ ಬೇಡ. ನಮಗೆ ಬೇಕಾಗಿದ್ದು ಈ ದೇಶದಲ್ಲಿ ಇವತ್ತೇನು ವರ್ಗರಹಿತ ಸಮಾಜವನ್ನು ಕಟ್ಟಿ, ವರ್ಗರಹಿತ ಸಮಾಜವನ್ನು ನಿರ್ಮಾಣ ಮಾಡಿ, ಎಲ್ಲರ ಅಂಗದ ಮೇಲೆ ಲಿಂಗವನ್ನು ಕೊಟ್ಟು, ನಮಗೆಲ್ಲ ಒಂದು ಆತ್ಮಲಿಂಗವನ್ನು ಕೊಟ್ಟು, ನಮ್ಮ ಇಷ್ಟಲಿಂಗ ಆತ್ಮಲಿಂಗ ದೇವರು, ನಿಮ್ಮ ದೇವರೇ ದೇವರುಗಳ ಅಂತ ಹೇಳಿದ್ರು. ಯಾಕೆ ಹೇಳಿದ್ರು? ಅದಕ್ಕೆ ಅಣ್ಣ ಬಸವಣ್ಣವರು ಮಾತು ಹೇಳ್ತಾರೆ, ಎನಗಿಂತ ಕಿರಿಯನಿಲ್ಲ, ಶಿವಭಕ್ತನಿಗಿಂತ ಹಿರಿಯನಿಲ್ಲ ಅಂತ. ಯಾಕವರು ಕಿರಿಯ ಕಿರಿಯ ಅಂತ ಹೇಳಿದ್ರು ಅಂತ ಇಷ್ಟೊತ್ತು ಹೇಳಿದ್ರು. ಅವರು ಮೊದಲು ನೀವು ಮೊದಲು ಬರ್ಬೇಕು ಮೈಯಂದ ಇರುತ್ತಲ್ಲ, ಅದು ನಮ್ಮ ಕಡೆ ಹೇಳ್ತಾರೆ ಮೈಯಂದ ಎಡ್ಡ ಬರ್ಬೇಕಂತ. ಎಡ್ಡ ಎಡ್ಡೆಲ್ಲ ಬಿಟ್ಟಿರಿ ನಂತರ ಮೈಯಲ್ಲಿ ಎಡ್ಡು ಬಿಡ್ಬೇಕಂತ ಮೊದಲೇ. ಅದೇ ನೀವು ಯಾವಾಗ ನೀವು ಸಣ್ಣವರು ಅಂತ ಭಾವಿಸ್ತೀರಿ, ಅವಾಗ ನೀವು ದೊಡ್ಡವರಾಗಕ್ಕೆ ಸಾಧ್ಯ. ಆದ್ರೆ ನೀನು ದೊಡ್ಡವರು ಅಂತ ಹೋದಿಲ್ಲ, ನೀ ಎಂದೆಂದೂ ದೊಡ್ಡವ ಆಗೋದಿಲ್ಲ ಅನ್ನೋದು ನಾವತ್ತೇ ಹೇಳಿದ್ರು. ಆದ್ರೆ ಇನ್ನೂ ತರ ನಾವು ಅರ್ಥ ಮಾಡ್ಕೊಂಡಿಲ್ಲ, ಇನ್ನೂ ತರ ಮಾನವರಾಗಿ ನಡೆಯೋದಕ್ಕೆ ಕಲ್ತಿಲ್ಲ. ಅದಕ್ಕೆ ಹೇಳ್ತಾರೆ ಒಬ್ರು ಹಿರಿಯರು, ಎಲ್ಲ ಕಲ್ತ್ರಿ ನೀವು ಮನುಷ್ಯ, ಎಲ್ಲ ಕಲ್ತ್ರಿ. ಹಕ್ಕಿಯಿಂದ ಹಾರಾಡೋದು ಕಲ್ತೀರಿ, ಆ ವಿಮಾನದಾಗ ಹೋಗಿರಿ ಮತ್ತೆ ಹಾರಾಡ್ದಂಗ ಅದು. ಮೀನಾಗ ನೀರಾಗ ಈಜಾಡೋದು ಕಲ್ತೀರಿ, ಎಲ್ಲ ಕಲ್ತಿರಲ್ಲಪ್ಪ, ಎಲ್ಲಾನು ಕಲ್ತೀವಲ್ಲ, ಕಲ್ತ ಬಂದಿರ್ತೀವಲ್ಲ. ಮತ್ತೆ ಕಲ್ತರೂ ಕೂಡ ನೀವು ಏನಾಗಬೇಕಾಗಿತ್ತು ಮೊದಲು? ಏನಾಗಬೇಕಾಗಿತ್ತು? ಮಾನವರಾಗಬೇಕಾಗಿತ್ತು. ಮೊದಲು ಮಾನವರಾಗ್ರಿ, ಮಾನವರಾಗ್ರಿ. ಅದಕ್ಕೆ ಬಂಧುಗಳೇ, ಇವತ್ತೇನು ಬಸವ ಭೀಮ ಸಂಗಮ, ಕೂಡಲ ಸಂಗಮ ನೋಡ್ರಿ, ಬಸವ ಭೀಮ ಸಂಗಮ ಅದು ಕೂಡಲ ಸಂಗಮದಲ್ಲಿ ಇವತ್ತು ಪ್ರಾರಂಭ ಆಗಿದೆ ಅಂದ್ರೆ ಇಡೀ ರಾಷ್ಟ್ರವನ್ನು ನಾವು ಮುಟ್ಟೇ ಮುಟ್ತೀವಿ ಅನ್ನೋದು ಗ್ಯಾರಂಟಿಯನ್ನು ಕೊಡಬೇಕು. ಇದು ಸುಮ್ಮನೆ ನಾಟಕೀಯವಾಗಿ ಯಾವುದೋ ರಾಜಕೀಯ ಲಾಭಕ್ಕಾಗಿ ಇವತ್ತು ಈ ಕಾರ್ಯಕ್ರಮ ನಾವು ಮಾಡಿಲ್ಲ. ಫಸ್ಟ್ ಬರ್ಕೊಂಡು ಹೋಗಿ ಯಾರ ಹೋಗಿ ಮತ್ತೆ ಚಲೋ ಮಾಡ್ತೀರಿ, ನನಗೆ ಗೊತ್ತಿತ್ತು, ಏನೋ ಹೊಸ ವಿಷಯ ನೋಡು ಅಂತೇಳಿ. ಆದ್ರೆ ನಮ್ಗೆ ಯಾರು ಪ್ರಕಾಶ್ ಪೂಜಾರಿ ಹೇಳ್ಯಾರ, ಸಿದ್ದರಾಮಯ್ಯ ಸಾಹೇಬ್ರ ಹೇಳ್ಯಾರಂತ, ಏನಾರ ಒಂದು ಎಬ್ಸಿರ್ತಾರ ನಾವು ಅಂತೇಳಿ. ನಾ ಮೊನ್ನೆ ಹೇಳಿ ಬಂದೀನಿ ಸಾಹೇಬ್ರಿಗೆ, ಸರ್ ಈಗ ಏನು ಎಲ್ಲ ಎಬ್ಸೋದು ಬಿಟ್ಟು ಬಿಟ್ಟಿದ್ದೀರಿ, ಈಗ ಸಮಾಜಕ್ಕೆ ಒಳ್ಳೇದಾಗೋದು ಆಗೋದು, ಮಾನವ ಕುಲಕ್ಕೆ ಒಳ್ಳೆಯದಾಗೋದನ್ನ ಅಷ್ಟೇ ಮಾಡ್ತೀನಿ ಅಂತ ಹೇಳಿ ನಾನು ಸಿದ್ದರಾಮಯ್ಯ ಪಾದ ಮುಟ್ಟಿ ಪ್ರಮಾಣ ಮಾಡಿ ಬಂದಿಲ್ಲ. ಅದಕ್ಕೆ ಹೇಳಕತ್ತೀನಿ ನಾನು, ಕಿತ್ಬಿ ಅಂಶದಲ್ಲಿ ಈಗ ಕಿತ್ಬಿ ಅಂಶವ್ರ ಅದರಲ್ಲ, ಕಿತ್ಬಿ ಅಂಶವ್ರನ್ನ ಇದಿಸಿದಾಗ ಯಾವ ಒಂದು ಧರ್ಮದ ಒಂದು ನಿಟ್ಟಿನಲ್ಲಿ ಜಾತಿ ಜಾತಿಯ ಮಧ್ಯೆ ಬೆಂಕಿ ಹಚ್ಚಿ, ಧರ್ಮ ಧರ್ಮದ ಬಗ್ಗೆ ಬೆಂಕಿ ಹಚ್ಚಿ ನಮ್ಮನ್ನ ಮಾನವರನ್ನ ಮಾನವರಾಗಿ ಕಾಣಲಾರ್ದಂಗೆ ಇವತ್ತೇನು ಮಾಡ್ತಿರುವಂತಹ ಒಂದು ಪಟ್ಟ ಮತ್ತು ಹಿತಾಸಕ್ತಿಗಳು ಇವತ್ತೇನು ಈ ರಾಷ್ಟ್ರದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇರ್ಬೋದು, ಇವತ್ತು ಮನುವಾದಿಗಳಿರ್ಬೋದು, ಅವರಿಗೆ ನಾವು ಒಂದು ಗತಿ ಕಾಣಿಸೋದಕ್ಕೆ ಈ ಬಸವ ಭೀಮ ಸಂಗಮ ಪ್ರಾರಂಭ ಆಗಿದೆ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ. ಇದು ಸುಮ್ಮನೆ ಪ್ರಾರಂಭ ಮಾಡಿಲ್ಲ ನಾವು. ಪರಶುರಾಮ ಮಹಾರಾಜರವರ ಸುಮ್ಮನೆ ತಿಳ್ಕೊಬೇಡ್ರಿ ನೀವು. ಅಲ್ಲಿ ಜ್ಞಾನ ಪ್ರಕಾಶ್ ಪೂಜ್ಯರು ಬಂದಾರ. ಯಾವುದೇ ಒಂದು ದೊಡ್ಡ ಕಾರ್ಯಕ್ರಮ ಇದ್ರೂ ಕೂಡ ನಾನು ಹಲವಾರು ಬಾರಿ ಅವ್ರಿಗೆ ಬರ್ಮಾಡ್ಕೊಂಡಿದ್ದೀನಿ, 2-3 ಸಾರಿ, 3 ಬಾರಿ ಇರ್ಬೋದು ಸುರೇಶ, 3 ಸಾರಿ ನಮ್ಮ ಕಾರ್ಯಕ್ರಮಕ್ಕೆ ಯಾಕೆ ಬರ್ತಾರೆ ಗುರು, ನಾ ಏನು ಅಧಿಕಾರ ಮೊನ್ನೆ ಅದಕ್ಕೆ ನಮ್ಮ ಪರಶುರಾಮ ಮಹಾರಾಜರು ನೆನಪು ಮಾಡಿದ್ರು, ಚೆನ್ನಮ್ಮ ಜಯಂತಿ. ಇಲ್ಲಪ್ಪ ಸಾಕಾಗೈತಿ. ಗುರುಗಳು ಹೇಗೆ ಬೇಕು ಅಂದ್ರೆ ಆ ಅಣ್ಣ ಬಸವಣ್ಣನ ತತ್ವ ಆದರ್ಶವನ್ನು ಪಾಲನೆ ಮಾಡುವಂತ ಗುರುಗಳು ಇವತ್ತು ಮಾನವ ಕುಲಕ್ಕೆ ಬೇಕಾಗಿದೆ. ಅಂತ ಗುರುಗಳು ಯಾರಾದ್ರೂ ಸಿಕ್ಕಿದ್ರೆ ಅದು ನಮ್ಮ ಜ್ಞಾನ ಪ್ರಕಾಶ ಪೂಜ್ಯರು ನಮಗೆ ಸಿಕ್ಕಿಲ್ಲ. ಇದೇನು ಹೊಗಳಕತ್ತಿಲ್ಲ ನಾನು, ಇದನ್ನು ಸತ್ಯ ಸಂಗತಿ ಒಪ್ಪಿಕೊಂಡು ಬಸವಣ್ಣವರೇ. ಅದಕ್ಕೆ ಹೇಳ್ತೀನಿ ನಾನು ಈಗ ಎಲ್ಲರಿಗೂ ಬಹಳ ಮಂದಿ ನನ್ನ ದೋಸ್ತರು ಹೇಳಕ್ ಶುರು ಮಾಡಿ ನಾನು ಇತ್ತೀಚೆಗೆ, ನೋಡಪ್ಪ, ನಡೆ ಶುದ್ಧ, ನುಡಿ ಶುದ್ಧ, ಆಚಾರ ವಿಚಾರ ಶುದ್ಧ ಇದ್ದಾಗ ಯಾವನಿಗೆ ಅಂಜಿಕೆ ನಡೆಯೋದು, ಏನು ಅಳಕರಿಗೆ ಅಳಕಿಗೆ ನಡೆಯುವಂಥದ್ದು ಅವಶ್ಯಕತೆ ನಮಗೆ ಈ ಜನದಾಗಿಲ್ಲ ಅನ್ನೋ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಹೇಳಿದೆ. ನನಗೆ ಅಂಜುವಂತ ಅಳಕ ಅವಶ್ಯಕತೆ ಇಲ್ಲ, ಅಳಕುವಂತ ಅವಶ್ಯಕತೆ ಇಲ್ಲ. ಬಹಳ ಅಂದ್ರೆ ಏನ್ ಮಾಡ್ತಾರೆ ಹೇಳಿದ್ರ ನಮ್ಗೆ ಯಾಕೆ ಪ್ರಕಾಶ್ ಪೂಜ್ಯರು ಬಹಳ ಅಂದ್ರೆ ಪಿಸ್ತೂಲ್ ತಗೊಂಡು ನಮ್ಮ ಕಲಬುರಗಿಯವರಂಗ ಇಲ್ಲ ಗೌರಿ ಲಂಕೇಶ್ ಹಂಗ ನಮಗೂ ಒಂದು ಗುಣ ಹಾರಿಸಿದ್ರು ಪರವಾಗಿಲ್ಲ, ನಾವು ಬಿಡೋದಿಲ್ಲ. ಈ ರಾಷ್ಟ್ರದಲ್ಲಿ ಬಸವ ಭೀಮ ಸಂಗಮವನ್ನ ನಾವು ಈ ಸಂಘಟನೆಯನ್ನ ನಾವು ಮುಂದೆ ಒಯ್ತೀವಿ ಅನ್ನೋ ಮಾತನ್ನು ಕೂಡ ಬಹಳ ಗಟ್ಟಿಯಾಗಿ ಹೇಳ್ತೀವಿ. ಏನಾದ್ರ ಕೊನೆಗೆ ಒಡೆಯೋದು ನಮ್ಮ ಜೀವ ಮತ್ತೊಂದು ಹೇಳಿ ಏನ ಮಾಡ್ತಾರೆ ಸಿದ್ದಲಿಂಗಪ್ಪನವರ ಇಲ್ಲ ಗೊಳಸಾರಿ ಸರ್ ಇಲ್ಲ ಅದನ್ನ ಲಾಸ್ಟಿಗೆ ಮಾಡೋದು ಮುಗಿಸೋದು. ಅದು ಬಿಟ್ರೆ ಏನು ಮಾಡೋಕ್ಕಾಗಲ್ಲ ಈ ಜಗತ್ತಿನಾಗ ಯಾರಿಗೂ. ಇವರೇ ಮತ್ತೆ ಎದಕ್ಕೆ ಹೊಡೆದ್ರು ಕಲಬುರಗಿಯವ್ರನ್ನು, ಗೌರಿ ಲಂಕೇಶ್ ಅವ್ರನ್ನ ಎದಕ್ಕೆ ಹೊಡೆದ್ರು? ಇದನ್ನ ಹೇಳಿದ್ದಕ್ಕಲ್ಲಪ್ಪ ನಾವು ಅದನ್ನ ಯಾಕೆ ಹೊಂಟೀವಿ? 12ನೇ ಶತಮಾನದ ಬಸವಣ್ಣವರು ಹೇಳ್ಯಾರ, 20ನೇ ಶತಮಾನದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಸಮಾನತೆಯನ್ನು ಕೊಟ್ಟು ಹೋಗಿದ್ದಾರೆ, ಅಧಿಕೃತ ಗ್ರಂಥವನ್ನು ಬರೆದು ಇವತ್ತು ಎಲ್ಲರೂ ನಾವು ರಾಜಕಾರಣಿಗಳಿರ್ಬೋದು, ಇವತ್ತು ಅಧಿಕಾರಿಗಳು, ಅಧಿಕಾರಿ ವರ್ಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ನಾವೆಲ್ಲರೂ ನಾವು ಯಾರ ಮೇಲೆ ಪ್ರಮಾಣ ಮಾಡ್ತೀವೋ ಪವಿತ್ರವಾದ ಗ್ರಂಥ ಅದು ನಮ್ಮ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ನೀಡುವಂತ ಮಾನವರಾಗಿ ಕೂಡ ನಾವು ಮತ್ತೆ ತಪ್ಪು ಸಂದೇಶವನ್ನು ಕೊಡ್ತೀವಲ್ಲಪ್ಪ ಸಮಾಜಕ್ಕೆ. ಇದರ ಮೆಚ್ಚನ ಪರಮಾತ್ಮನು, ಮೆಚ್ಚನ ಪರಮಾತ್ಮನವರು. ಅದ ಹೇಳಿದ್ರೆ ನಮ್ಮ ಗುರುಗಳ ಕಡೆಗೆ ಆ PhD ಮುಗಿಸಿದ ಗತಿ ಏನಾದ್ರೂ ಹೊರಗೆ ಬಂದಾಗ ಮೆಚ್ಚನ ಪರಮಾತ್ಮನು ಅಂದ್ರು. ಬುದ್ಧಿಗಳು ಹೇಳಿದ್ರೆ ಅದಕ್ಕೆ ಬಂಧುಗಳೇ, ನಮ್ಮ ಬಹಳ ಆಳವಾಗಿ ಈ ಭಾರತ ದೇಶದಲ್ಲಿ ನಾವು ವಿಷ ಬೀಜ ಬಿಟ್ಟು ಹೋಗ್ಬಿಟ್ರ. ಅದಕ್ಕೆ ನಾವು ಈಗ ಒಂದು ಹೊಸ ಬೀಜ ತಂದೀವಿ. ಆ ವಿಷ ಬೀಜವನ್ನ ನಾಶನ ಮಾಡ್ಬೇಕಂದ್ರೆ ಇದು ಬಸವ ಭೀಮ ಸಂಗಮ ಬೀಜ ಇವತ್ತು ಈ ಕೂಡಲ ಸಂಗಮದಿಂದ ಇವತ್ತು ಬಳಕೆಯಾಗಿ ಒಡೆದು ಪ್ರಾರಂಭ ಆಗಿದೆ. ಇದು ಹೆಮ್ಮರ ಆಗೇ ಆಗತ್ತೆ ಭಾರತ ದೇಶದವರು. ಇದನ್ನ ಮಾಡೋಣ. ಎಲ್ಲ ಜಾತಿ ಜನಾಂಗದವರು, ಎಲ್ಲ ಧರ್ಮದವರು ಅಂತೀವಿ ನಾವು, ಎಲ್ಲರೂ ಕೂಡಿ ಮಾಡೋಣ.
ಆ ಭೇದ ಭಾವ ಎದಕ್ ಮಾಡ್ತೀವಿ ಹೇಳ್ತಾರೆ. ಅದಕ್ಕೆ 100 ಮಂದಿ ಎಲ್ಲಾ ರೀತಿಯೊಳಗೆ ಹೇಳಿದ್ರು, ಎಲ್ಲಾರು ಒಂದೊಂದು ರೀತಿಯೊಳಗೆ ಹೇಳ್ಯಾರ. ಆದ್ರೂ ಅವ್ರ ಮಾತು ಕೇಳಿಲ್ಲ. ಇನ್ನು ಮುಂದೆ ಹಂಗ ಮಾಡೋದು ಬೇಡ, ಕೇಳೋದಿಲ್ಲ ಮತ್ತೆ ಹೋಗಿ ಅರ್ಧ ಅರ್ಧ ಮಾಡ್ತಾರೆ. ಹೇಳಿದ್ರಲ್ಲ ನಮ್ಮ ಜ್ಞಾನ ಪ್ರಕಾಶ್ ಪುರುಷರು, ಒಂದಿಷ್ಟು ಮಂದಿ ಸ್ವಾಮಿಗಳು ಅದಾರ ಈಗ ಹಾಗಾಗಿ ಇಲ್ಲಿ ಬಂದು ಬಸವಣ್ಣನಿಗೆ ಜೈ, ಇಲ್ಲಿ ಬಂದು ಬಸವಣ್ಣನಿಗೆ ಜೈ, ಇಲ್ಲಿ ಅಂಬೇಡ್ಕರ್ಗೂ ಜೈ, ಮತ್ತೊಂದು ಸಾವರ್ಕರ್ ಜೈ ಅಂತಾರೆ. ಇವ್ರು ಏನ್ ಮಾಡ್ತೀರಿ? ಗೋಡ್ಸೆಗೆ ಜೈ ಅಂತಾರೆ. ಇಂಥವ್ರು ತಗೊಂಡು ಏನ್ ಮಾಡ್ಬೇಕಪ್ಪ ಈ ಸ್ವಾಮಿಗಳ? ಅದಕ್ಕೆ ಇಬ್ಬರು ಸ್ವಾಮಿಗಳು ಇದ್ರು, ಯಾರೋ ಜೈ ಅಂದಿದ್ದಕ್ಕ ಇವ್ರಿಗೆ ಜೈ ಅಂತ ಕಳಿಸಬಿಟ್ಟಿವಿ ನಾವು, ಏನ್ ಬೇಡ ಬೇಡ ಅಂತೇಳಿ ಜೈ ಅಂತ ಕಳಿಸಿವಿ. ಮನೆ ಓದುತ್ತಿದ್ದ ನಮ್ದು ಗೋಡ್ಯಾಮಿ ಹುಲಿ, ಗೋಡ್ಯಾಮಿ ಅಂತ ಹೆಸರಿಟ್ಬಿಟ್ಟಿದ್ರು. ಅದು ಹೆಣ್ಣು ಇಲ್ಲ ಈಗೂ ಇಲ್ಲ ಅಂತದ್ದು, ಯಾರು ಮಾಡಲಾರ ಗೋಡ್ಯಾಮಿ ಅಂತಾರೆ ನಮ್ಮ ಕಡೆ. ಆ ಗೋಡ್ಯಾಮಿ ಬಸವಣ್ಣ ಹಿಂದೂ ಹುಟ್ಟಿದ್ದಂತ, ಅವ ಹಿಂದೂ ಪಾಲನೆ ಮಾಡಂತ ಪೂಜೆ ಪುರಸ್ಕಾರ ಮಾಡ ಅಂತ ಹೇಳ್ಬೇಕಂತ ಹೇಳ್ತಾರೆ. ಅವ ಅದು ಗೋಡ್ಯಾಮಿ. ಒಂದು ಮರಿ ಎಮ್ಮೆ ಬಿಟ್ಟಿದ್ದ, ಆ ಮರಿ ಎಮ್ಮೆ ತೆಗೆಸಿ ನೋಡಿ. ಈಗ ಪವಿತ್ರವಾದ ಅಲ್ಲ ಬಸವಣ್ಣನವರ ಐಕ್ಯ ಭೂಮಿ, ಕರ್ಮಭೂಮಿ ಅಂತ ನಾವು ಹೇಳ್ತೀವಿ. ಇಲ್ಲಿ ಸುಮಾರು 771 ಏಳು ಬಸವಾದಿ ಶರಣರು ನಡೆದಾಡುವಂತಹ ಪವಿತ್ರವಾದ ಈ ಭೂಮಿ. ಇಲ್ಲಿ ಒಂದು ತತ್ವವನ್ನೇ ತಪ್ಪಿರಲ್ಲ. ನಾವು ಎಲ್ಲಿ ಹುಟ್ಟಿವಿ, ಯಾವ ತತ್ವವನ್ನು ಒಪ್ಪಿಕೊಂಡು ಆ ಗುರುಗಳ ಸ್ಥಾನವನ್ನು ತೆಗೆದುಕೊಂಡ್ರಿ ಅನ್ನೋದು ಮರ್ತ್ಬಿಟ್ಟು ಇವ್ರ ತತ್ವ ಕೇಳ್ಬೇಕಂತ, ಇವ್ರು ಹೇಳ್ದೆ ಕೇಳ್ಬೇಕಂತ. ಅದಕ್ಕೆ ನಾವು ಕೇಳಿದೆ, ಪೂಜೆ ತಪ್ಪು ತಿಳ್ಕೊಬಾರ್ರಿ, ಏನ್ ಆಕಾಶದಿಂದ ಏನಿಲ್ಲ, ಡೈರೆಕ್ಟ್ ಉದ್ರ್ಯಾರ ನೀವು ಅಂದ್ರೆ ಉದ್ರ್ಯಾರ ಯಾರ ಉದ್ರ್ಯಾರ ಭಗವಾನ್ ಸಾಹೇಬ್ ಇಲ್ಲಲ್ಲ, ಇಲ್ಲೇ ಹುಟ್ಟಿವಲ್ಲ ನಾವು, ತಾಯಿ ಹೊಟ್ಟೆಯಾಗ ಇಲ್ಲೇ ಬೆಳೆದೀವಲ್ಲಪ್ಪ, ಮನುಷ್ಯನಾಗಿ ಹುಟ್ಟಿವಲ್ಲ. ಅಲ್ಲ, ಇವ್ರು ಹೇಳಿದ್ರು ಒಪ್ಕೋಬೇಕಂತ ಯಾಕೆ ಒಪ್ಕೋತೀರಪ್ಪ? ಗೋಡ್ಸೆ ಪೂಜೆ ಮಾಡಂತಾರ ಮಹಾತ್ಮ ಗಾಂಧಿ ಕೊಂದವರು. ಇಲ್ಲಿ ಸಾವರ್ಕರ್ ಅಂಬೇಡ್ಕರ್ ಅವರನ್ನ 13 ಬಾರಿ ಕೊಲೆ ಮಾಡೋದಕ್ಕೆ ಯತ್ನ ಮಾಡಿದಂತ ಮಹಾನೀಚ ಮಹಾಪಾಪಿ ಯಾರಂದ್ರ ಅದು ಸಾವರ್ಕರ್ ಅನ್ನೋ ಮಾತನ್ನು ನಾನು ಇವತ್ತು ಗಟ್ಟಿಯಾಗಿ ಈ ವೇದಿಕೆಯಲ್ಲಿ ಹೇಳಬೇಕಾಗುತ್ತೆ. ಅಂತ ಸಾವರ್ಕರ್ ಅಂತ ಗೋಡ್ಸೆ ಪೂಜೆ ಮಾಡುವಂತ ಅಂಧ ಭಕ್ತರು ಇವತ್ತು ಈ ದೇಶದಾಗ. ಈ ದೇಶವನ್ನ ಹಿಂಗ ಬಿಟ್ರೆ ಈ ದೇಶವನ್ನು ಎಲ್ಲೋ ಹೋಗಿ ದಾಸ್ತಾರ. ಮತ್ತೆ ಗುಲಾಮಗಿರಿ ಬರೋದು ಗ್ಯಾರಂಟಿನ. ಸಂವಿಧಾನ ಬದಲಿ ಮಾಡತ್ತೀವಿ ಅಂತ, ಎಲ್ಲ ತತ್ವಗಳನ್ನ ಬದಲಾವಣೆ ಮಾಡ್ತೀನಿ ಅಂತ. ಅದ ಹೇಳಿದ್ರೆ ಮಹಾರಾಜ ನಾಡಗೌಡರು, ಒನ್ ನೇಷನ್ ಏನ್ರಿ ನಾಡಗೌಡ ಸಾಹೇಬ, One nation, one culture, one election. Culture ಯಾವ್ದು? ಕಲ್ಚರ್ ಯಾವ್ದು ಹೇಳಿ? ಭಾರತೀಯ ಕಲ್ಚರ್. ಅವ್ರ ಕಲ್ಚರ್ ಅಲ್ಲ, ಅವ್ರ ಕಲ್ಚರ್ ಅಲ್ಲ, ಬಂಧುತ್ವದ ಕಲ್ಚರ್, ಹಿಂದುತ್ವದ ಕಲ್ಚರ್ ಅಲ್ಲ, ಬಂಧುತ್ವದ ಕಲ್ಚರ್ ಅನ್ನು ನಮಗೆ ಬೇಕಾಗಿದೆ ಬಂಧುಗಳೇ. ಅದನ್ನು ನಾವು ಮಾಡೋದಕ್ಕೆ ಇವತ್ತು ನಮ್ಮ ಪರಶುರಾಮ ಮಹಾರಾಜರವರು, ನಮ್ಮ ಜ್ಞಾನ ಪ್ರಕಾಶ್ ಪೂಜ್ಯರನ್ನ, ನಮ್ಮ ಅನ್ನ ಭಾರತೀಯ ಅಪ್ಪನ ಏನು ಪೀಠದ ಪೂಜ್ಯರನ್ನ ಮತ್ತು ವಿಶೇಷವಾಗಿ ನಮ್ಮ ಹಿರಿಯರು, ಬಹುತೇಕ ಕ್ಷಮಿಸ್ಬೇಕು ಸರ್, ನಾನು ಕೂಡ ಸಾರಿ ಕೇಳ್ತೀನಿ ತಮಗೆ ನಾವು ಈ ಆಮಂತ್ರಣ ಕೊಟ್ಟಿದ್ದಿಲ್ಲ. ಆದ್ರೆ ನಮ್ಮ ಪರಶುರಾಮ ಮಹಾರಾಜರವರು ಹೇಳಿದ್ರು, ನಿಮ್ಮ ಬಗ್ಗೆ ಕೇಳಿದ್ದೆ ನಾನು ಅಷ್ಟೇ. ಆದ್ರೆ ನಿಜವಾಗ್ಲೂ ನಿಮ್ಮ ಮಾತನ್ನು ಕೇಳಿದ ಮೇಲೆ ನನಗೂ ಕೂಡ ಜ್ಞಾನೋದಯ ಇವತ್ತು ಆಗಿದೆ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಬಹಳ ಸಂತೋಷದಿಂದ ಹೇಳ್ತೀನಿ. ಅದಕ್ಕೆ ತಾವು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ನಾನು ನಮ್ಮ ಎಲ್ಲ ಈ ವೇದಿಕೆಯ ಪರವಾಗಿ, ಸಮಸ್ತ ಜನತೆಯ ಪರವಾಗಿ ವಿಶೇಷವಾದ ಧನ್ಯವಾದಗಳನ್ನು ತಮಗೆ ನಾನು ಅರ್ಪಿಸಲು ಬಯಸ್ತೀನಿ ಸರ್. ಯಾಕಂದ್ರೆ ಇಂಥ ಚಿಂತಕರು, ಇಂಥ ಸಮಾಜವನ್ನ ಕಟ್ಟುವಂತ ಇವತ್ತು ಹಿತಾಸಕ್ತಿ ನಮಗೆ ಬೇಕಾಗಿದೆ. ಇವತ್ತು ಪಟ್ಟಭದ್ರ ಹಿತಾಸಕ್ತಿಗಳು, ದುಷ್ಟ ಶಕ್ತಿಗಳು ದೇಶವನ್ನು ಒಡೆಯುವಂತವರು ನಮಗೆ ಅವಶ್ಯಕತೆ ಇಲ್ಲ ಬಂಧುಗಳೇ. ಆದ ಕಾರಣ ಈ ಕಾರ್ಯಕ್ರಮ ಇವತ್ತು ಪ್ರಥಮವಾಗಿ ಇವತ್ತು ಕರ್ಮಭೂಮಿ, ಐಕ್ಯಭೂಮಿ ಬಸವಣ್ಣನವರ ನಾಡಿನಲ್ಲಿ ಪ್ರಾರಂಭ ಆಗಿದೆ. ಇದು ಇಡೀ ಡೆಲ್ಲಿವರೆಗೆ ಮುಟ್ಟೆ ಮುಟ್ತೀವಿ ನಾವು. ಇವತ್ತು ಹಳ್ಳಿಯಿಂದ ಡೆಲ್ಲಿಗೆ, ಹಳ್ಳಿಯಿಂದ ಡೆಲ್ಲಿಗೆ ಹೋಗಕ್ ಬಂದಂತವು ಹೋಗಿ ನಾವು ಹೋಗೇ ಹೋಗ್ತೀವಿ. ಇದನ್ನ ಅಲ್ಲಿವರೆಗೆ ಒಯ್ತೀವಿ. ಈ ಸಂಘಟನೆ ಇನ್ನು ಪ್ರಧಾನವಾಗಿ ನಮ್ಮ ಜಿಲ್ಲೆಯಲ್ಲಿ ಪರಶುರಾಮ ಅವರು ಹೇಳಿದ ಹಾಗೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಕ್ಕೂ ಈ ಒಂದು ಬಸವ ಭೀಮ ಸಂಗಮ ಸಮಾರಂಭವನ್ನು ಮನವನ್ನು ತರಿಸುವಂತ ಕೆಲಸ, ಮಾನವೀಯತೆಯ ಮೌಲ್ಯಗಳನ್ನ ಇವತ್ತು ಎತ್ತಿ ಹಿಡಿದು ನಾವೆಲ್ಲರೂ ಮಾನವರು ಅನ್ನೋದನ್ನ ತೋರಿಸಿಕೊಡೋದಕ್ಕೆ ನಾವು ಮುಂದೆ ಆಗ್ತೀವಿ ಅನ್ನೋ ಮಾತನ್ನು ಕೂಡ ಇವತ್ತು ಹೇಳ್ತಾ, ಮತ್ತು ವಿಶೇಷವಾಗಿ ಇಲ್ಲಿ ಬಹಳಷ್ಟು ಜನ ಮನಸ್ಸುಗಳು ಬಂದಿದೆ, ನಿಮ್ಮ ಮನಸ್ಸನ್ನು ಗಟ್ಟಿಗೊಳಿಸಿಕೊಳ್ಳಿ. ಏನೇ ಇರಲಿ, ನಿಮ್ದು ಏನೇ ವಿಚಾರಗಳಿರ್ಬೋದು, ನಿಮ್ಮ ಮನೆಯಲ್ಲಿ ಒಂದು ಪರಂಪರೆ ಇರ್ಬೋದು, ಇದೆ, ಎಲ್ಲರ ಮನೆಯಲ್ಲೂ ಒಂದು ಪರಂಪರೆ ಇದೆ. ನಮ್ಮ ಮನ್ಯಾಗ ಒಂದು, ನಿಮ್ಮ ಮನ್ಯಾಗ ಒಂದು, ಎಲ್ಲರ ಮನೆಯಲ್ಲಿ ದೈದಿದ್ದೇ ಇದೆ. ಅದಕ್ಕೆ ಹೇಳ್ತಾರಲ್ಲ ಹಿರಿಯರು, ಎಲ್ಲರ ಮನೆ ದೋಷ ತೂತ, ಅದಕ್ಕೆ ತೂತ ಅದಾವ, ಅದಕ್ಕೆ ತೂತ ಅದಾವ ಅಂತೇಳಿ ಆ ತೂತು ಮುಚ್ಚುವಂತ ಕೆಲಸ ಬಿಡಬಾರ್ದು. ಆ ತೂತು ಮುಚ್ಚುವಂತ ಕೆಲಸ ನಾನು ಇವತ್ತಿಂದ ಪ್ರಾರಂಭ ಮಾಡ್ರಿ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಈ ವೇದಿಕೆ ಮುಖಾಂತರ ತಮಗೆಲ್ಲರಿಗೂ ಕರೆ ಕೊಟ್ಟು, ಇದು ಒಂದು ತಂಡವಾಗಿ, ಒಂದು ಶಕ್ತಿಯಾಗಿ, ಹೆಮ್ಮರವಾಗಿ ಬೆಳೆದೇ ಬೆಳೆಯುತ್ತೆ. ಇದಕ್ಕೆ ತಾವೆಲ್ಲ ಮನಸಾರೆ ನಮ್ಮ ಜೊತೆಗೆ ಬೆಂಬಲಕ್ಕೆ ನಿಂತಿರಬೇಕು. ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತ ಸಂದರ್ಭದಲ್ಲಿ ವೇದಿಕೆ ಮೇಲಿರುವಂತಹ ಬುದ್ಧಿಜೀವಿಗಳಿರ್ಬೋದು, ವೇದಿಕೆ ಮುಂಭಾಗದಲ್ಲಿರುವಂತಹ ಬುದ್ಧಿಜೀವಿಗಳು, ಹಿರಿಯ ಜೀವಿಗಳು ನಮಗೆ ಬೆಂಬಲವನ್ನು ಕೊಡಬೇಕು ಅಂತೇಳಿ ಈ ವೇದಿಕೆ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು, ಮತ್ತೊಮ್ಮೆ ತಮಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಲಿಕ್ಕೆ ಎಲ್ಲರಿಗೂ ಎಲ್ಲರಿಗೂ ಮತ್ತೆ ವಿಶೇಷವಾಗಿ ಧನ್ಯವಾದಗಳು ಹೇಳಿ, ನಮ್ಮ ಜ್ಞಾನ ಪ್ರಕಾಶ ಪೂಜ್ಯರ ಪರವಾಗಿ, ನಮ್ಮ ಅನ್ನದಾನ ಭಾರತೀಯ ಪೂಜ್ಯರ ಪರವಾಗಿ, ಪರಶುರಾಮ ಮಹಾರಾಜರವರ ಪರವಾಗಿ, ನನ್ನ ವೈಯಕ್ತಿಕವಾಗಿ ತಮಗೆಲ್ಲರಿಗೂ ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್, ಜೈ ಬಸವ.